Darshan ಜಾಮೀನು ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಿಕೆಯಾಗಿದೆ. ನಾಳೆ ಮಧ್ಯಾಹ್ನ 12:30ಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ದರ್ಶನ್ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೋರ್ಟ್ನಲ್ಲಿ ನಿರಂತರವಾಗಿ ವಾದ ಪ್ರತಿವಾದ ನಡೀತಿತ್ತು. ಇವತ್ತು ಜಾಮೀನು ಸಿಗುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ದರ್ಶನ್ ಇದ್ರು. ಆದ್ರೆ ಜಾಮೀನು ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಿಕೆಯಾಗಿದೆ. ನಾಳೆ ಮಧ್ಯಾಹ್ನ 12:30ಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ವಿಚಾರಣೆ ನಾಳೆಗೆ ಮುಂದೂಡಿದ 57ನೇ ಸಿಸಿಎಚ್ ಕೋರ್ಟ್. ದರ್ಶನ್ ಪರ ವಕೀಲರ ವಾದಕ್ಕೆ ಎಸ್ಪಿಪಿ ಪ್ರತಿವಾದ ಮಂಡಿಸಿದ್ದಾರೆ. ಪ್ರಬಲ ವಾದ ಮಂಡಿಸಿದ್ದಾರೆ ಎಸ್ಪಿಪಿ ಪ್ರಸನ್ನಕುಮಾರ್. ಸಿವಿ ನಾಗೇಶ್ ಹಾಕಿದ್ದ ಪಾಯಿಂಟ್ಗೆ ಎಸ್ಪಿಪಿ ಕೌಂಟರ್ ಕೊಟ್ಟಿದ್ದಾರೆ. ಇದು ಅರೇಬಿಯನ್ ನೈಟ್ಸ್ ಕತೆ ಎಂದಿದ್ದ ಸಿವಿ ನಾಗೇಶ್ ಈ ಹಿಂದೆ ದರ್ಶನ್ ಪರ ವಾದ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರ ವಿಚಾರಣೆ ಏನಿದೆ ಇವೆಲ್ಲವೂ ಕೂಡ ಅರೇಬಿಯನ್ ನೈಟ್ಸ್ ಕತೆ ತರ ಇದೆ ಅಂತ ಹೇಳಿದ್ರು. ಇದಕ್ಕೆ ಇದೀಗ ಎಸ್ಪಿಪಿ ಪ್ರಸನ್ನಕುಮಾರ್ ಕೌಂಟರ್ ಕೊಟ್ಟಿದ್ದಾರೆ. ಸಾಕ್ಷಿಗಳ ಹೇಳಿಕೆಯನ್ನೇ ಉಲ್ಲೇಖಿಸಿ ಪ್ರತಿವಾದ ಮಂಡಿಸಲಾಗಿದೆ. ಸಿವಿ ನಾಗೇಶ್ ಎತ್ತಿದ ಪ್ರಶ್ನೆಗಳಿಗೆ ಕೌಂಟರ್ ಕೊಟ್ಟಿದ್ದಾರೆ. ಸಾಕ್ಷಿಗಳನ್ನ ಸೃಷ್ಟಿಸಿದ್ದಾರೆ ಎಂದು ಸಿವಿ ನಾಗೇಶ್ ವಾದಿಸಿದ್ರು. ನಾಯಿ ಕಚ್ಚಿದ್ರಿಂದ ಗಾಯವಾಗಿತ್ತು ಅಂತ ವಾದ ಮಾಡಿದ್ರು. ಪೋಸ್ಟ್ ಮಾರ್ಟಂ ವರದಿ ಉಲ್ಲೇಖಿಸಿ ಪ್ರತಿವಾದವನ್ನ ಇದೀಗ ಪ್ರಸನ್ನಕುಮಾರ್ ಅವರು ಮಂಡಿಸಿದ್ದಾರೆ. ದರ್ಶನ್ ಹೊಡೆತದಿಂದಲೇ ಗಾಯ ಎಂದು ಇಲ್ಲಿ ಎಸ್ಪಿಪಿ ಪ್ರಸನ್ನಕುಮಾರ್ ಅವರು ವಾದ ಮಂಡಿಸಿದ್ದಾರೆ. ಇನ್ನು ಪ್ರಬಲ ವಾದವನ್ನ ಮಂಡಿಸಿದ್ದಾರೆ ಎಸ್ಪಿಪಿ ಪ್ರಸನ್ನಕುಮಾರ್. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಮೊನ್ನೆ ನಾಗೇಶ್ ಅವರು ಸಾಕಷ್ಟು ಪಾಯಿಂಟ್ಗಳನ್ನ ಎತ್ತಿದ್ರು, ಆದ್ರೆ ಇವತ್ತು ಪ್ರತಿವಾದವಾಗಿ ಪ್ರಸನ್ನಕುಮಾರ್ ಅವರು ಸಾಕಷ್ಟು ಕೌಂಟರ್ ಕೊಟ್ಟಿದ್ದಾರೆ. ಹೇಗಿತ್ತು ವಾದ ಪ್ರತಿವಾದ?
ಚೈತ್ರ, ಮೊನ್ನೆ ದರ್ಶನ್ ಪರ ವಾದ ಮಂಡಿಸಿದಂಥ ವಕೀಲರು ಸಾಕಷ್ಟು ಅಂಶಗಳನ್ನು ಹೇಳಿದರು. ಅದಕ್ಕೆಲ್ಲವೂ ಕೂಡ ಕೌಂಟ್ರನ್ನು ಕೊಡ್ತಾ ಇದ್ದಾರೆ. ಒಂದಾದ ನಂತರ ಒಂದರಂತೆ ಕೌಂಟ್ರನ್ನು ಕೊಡ್ತಾ ಇದ್ದಾರೆ. ಇದು ಅರೇಬಿಯನ್ ನೈಟ್ಸ್ ಕತೆ ಅಲ್ಲ, ಬದಲಾಗಿ ದರ್ಶನ್ನ ರಕ್ತ ಚರಿತ್ರೆ ಅಂತೇಳಿ ಏನು SPP Prasannakumar ಅವರು ವಾದ ಮಂಡನೆ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ದರ್ಶನ್ ಪಾತ್ರ ಏನೂ ಇಲ್ಲ ಅನ್ನುವಂಥ ವಾದ ಮಂಡನೆಯನ್ನು ಏನು CV Nagesh ಅವರು ಮಾಡಿದರು. ಆದರೆ ಇದರಲ್ಲಿ ದರ್ಶನ್ ಪಾತ್ರ ಏನೇನಿದೆ, ಜೊತೆಗೆ ದರ್ಶನ್ ಹೊಡೆತದಿಂದ ಏನೆಲ್ಲ ಗಾಯಗಳಾಗಿದೆ, ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೂ ಮತ್ತು ಸಾಕ್ಷಿಗಳ ಹೇಳಿಕೆಗೂ ಮತ್ತು ಆಗಿರುವಂಥ ಕೃತ್ಯಕ್ಕೂ ಹೇಗೆ ಸಾಮ್ಯತೆ ಇದೆ ಅನ್ನೋದನ್ನು ವಿವರವಾಗಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ದರ್ಶನ್ ಅಲ್ಲಿಗೆ ಘಟನಾ ಸ್ಥಳಕ್ಕೆ ಬಂದಾಗ ಏನಾಯಿತು ಮತ್ತು ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಸಂಪೂರ್ಣ ವಿವರವಾದಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಅದರಲ್ಲಿ ದರ್ಶನ್ ಏನು ಈತನಿಗೆ ಒದ್ದು ಏನು ಕಾಲಿನಲ್ಲಿ ತುಳಿತಾ ಇದ್ದಿದ್ದನ್ನು ಆತ ಉಲ್ಲೇಖ ಮಾಡಿದ್ದಾನೆ. ಹೀಗಾಗಿ ದರ್ಶನ್ ಏನು ಹಲ್ಲೆ ಏನಾಗಿದೆ ಅದಕ್ಕೆ ಪೂರಕವಾದಂಥ ಮೆಡಿಕಲ್ ರಿಪೋರ್ಟ್ ಅಂದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಇಲ್ಲಿ ಸಿಕ್ಕಿದೆ. ಸುಮಾರು 17 ಫ್ರ್ಯಾಕ್ಚರ್ಸ್ಗಳು ಆತನ ದೇಹದಲ್ಲಾಗಿದೆ. ಅದರಲ್ಲೂ ಆತನ ಎದೆಗೂಡಿನ ಭಾಗದಲ್ಲಿ ಸಾಕಷ್ಟು ಗಾಯಗಳಾಗಿದ್ದು ಎಷ್ಟೋ ಮೂಳೆಗಳು ಮುರಿದೋಗಿತ್ತು. ಅದು ಕೆಲವು ಮೂಳೆಗಳು ಶ್ವಾಸಕೋಶಕ್ಕೆ ಚುಚ್ಚಿರುವಂಥದ್ದು ಕೂಡ ಪೋಸ್ಟ್ ಮಾರ್ಟಮ್ ವರದಿಯಲ್ಲಿ ಸ್ಪಷ್ಟ ಆಗಿದೆ. ಅಂದರೆ ದರ್ಶನ್ ಹೊಡೆತದಿಂದಲೇ ಈತ ಸಾವನ್ನಪ್ಪಿದ್ದಾನೆ ಅನ್ನೋದಕ್ಕೆ ಪೂರಕವಾದಂಥ ಒಂದು ವಾದ ಮಂಡನೆಯನ್ನು ಮಾಡಿದ್ದಾರೆ. ಅದೇ ರೀತಿ ಏನು ಮತ್ತೊಂದು ಹೇಳಿದ್ರು ಅಂದರೆ ಮರ್ಮಾಂಗವನ್ನು ಏನು ನಾಯಿಗಳು ಕಚ್ಚಿದ್ದಿರ್ಬೋದು, ದೇಹದ ಗಾಯಗಳು ಬಹುತೇಕ ಗಾಯಗಳು ನಾಯಿ ಕಚ್ಚಿದ್ರಿಂದ ಆಗಿರುವಂಥದ್ದು ಮತ್ತು ರಕ್ತ ಗಾಯ ಆಗಿರುವಂಥದ್ದು ಒಂದೇ ಗಾಯ ಅಂತೇಳಿ ಏನು CV Nageswara ವಾದ ಮಂಡನೆ ಮಾಡಿದರು. ಆದರೆ ಇಲ್ಲಿ ರಕ್ತ ಗಾಯ ಆಗಿರೋದು ಒಂದೇ ಅಲ್ಲ, ಸುಮಾರು 13 ಗಾಯಗಳು ರಕ್ತ ಗಾಯ ಆಗಿದೆ. ಅಂದರೆ ಪೋಸ್ಟ್ ಮಾರ್ಟಮ್ ವರದಿಯಲ್ಲೇನೆ ಸುಮಾರು 13 ಗಾಯಗಳಿಂದ ರಕ್ತ ಹೊರಗಡೆ ಬಂದಿದೆ ಅಂತೇಳಿ ಸ್ಪಷ್ಟವಾಗಿದೆ. ಹೀಗಾಗಿ ದರ್ಶನ್ ಮರ್ಮಾಂಗಕ್ಕೆ ಒದ್ದಿರುವಂಥದ್ದು ಅಂದರೆ ರೇಣುಕಾಸ್ವಾಮಿಗೆ ಒದ್ದಿರುವಂಥದ್ದು ಕೂಡ ಇಲ್ಲಿ ಅಂದರೆ ಸಾಕ್ಷಿಯ ಹೇಳಿಕೆಯಲ್ಲಿ ಉಲ್ಲೇಖ ಆಗಿದೆ. ಅದಕ್ಕೆ ಪೂರಕವಾದಂಥ ಮೆಡಿಕಲ್ ರಿಪೋರ್ಟ್ ಕೂಡ ಇದೆ. ಹೀಗಾಗಿ ಇವೆರಡನ್ನೂ ಕೂಡ ಗಮನಿಸಿದರೆ ಸಾಕ್ಷಿಗಳ ಹೇಳಿಕೆ ಮತ್ತು ಮೆಡಿಕಲ್ ರಿಪೋರ್ಟ್ ಒಂದಕ್ಕೊಂದು ತಾಳೆ ಆಗಿರೋದ್ರಿಂದ ಏನು ದರ್ಶನ ಪರ ವಕೀಲರು ವಾದದಲ್ಲಿ ಹುರುಳಿಲ್ಲ ಅಂತೇಳಿ ಈಗ SPV Prasannakumar ಅವರು ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂದರೆ ಸಾವಿನ ಸಮಯದ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಯಾಕೆಂದರೆ ಫ್ರೀಜರಲ್ಲಿ ಇಟ್ಟಿದ್ರು ಬಾಡಿಯನ್ನು. ಹೀಗಾಗಿ ಏನು ಹೊಟ್ಟೆ ಒಳಗಡೆ ಇರುವಂಥದ್ದು ಆಹಾರಗಳಿಂದ ಯಾವುದೇ ರೀತಿ ಹೊರಗಡೆ ಬರೋದಿಲ್ಲ, ಸತ್ಯಾಂಶ ಹೊರಗಡೆ ಬರೋದಿಲ್ಲ ಅನ್ನುವಂಥ ವಾದ ಮಂಡನೆಯನ್ನು ಮಾಡಿದರು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಇವತ್ತು ವಾದ ಮಂಡನೆ ಮಾಡ್ತಾ ಸಾವಿಗೆ 2 ಗಂಟೆ ಮೊದಲು ಈತ ಊಟ ಮಾಡಿದ್ದಾನೆ ಅನ್ನುವಂಥ ಅಂಶ ಇರೋದ್ರಿಂದ, ಅಂದರೆ ದರ್ಶನ್ ಉಪಸ್ಥಿತಿಯಲ್ಲೇ ಈತನ ಸಾವಾಗಿದೆ ಅನ್ನೋದಕ್ಕೆ ಪೂರಕವಾಗಿ, ಯಾಕೆಂದರೆ ಅಲ್ಲೇನೆ ಊಟ ಆತನಿಗೆ ತಿನ್ನಿಸ್ತಾರೆ, ಆ ಊಟ ಆತ ತಿಂದ 2 ಗಂಟೆಯಲ್ಲಿ ಆತ ಮೃತಪಟ್ಟಿರ್ತಾನೆ. ಹೀಗಾಗಿ ಸಾವಿನ ಒಂದು 2 ಗಂಟೆ ಮುಂಚೆ ಆತ ಊಟ ಮಾಡಿದ್ದಾನೆ ಅನ್ನೋದು ಹೊಟ್ಟೆ ಒಳಗೆ ಇರುವಂಥ ಆಹಾರ ಪದಾರ್ಥಗಳಿಂದ ಪತ್ತೆಯಾಗಿದೆ ಅಂತೇಳಿ ವೈದ್ಯಕೀಯ ವರದಿ ಇದೆ. ಹೀಗಾಗಿ ಇದನ್ನು ಆಧರಿಸಿ ಸಾವಿನ ಸಮಯವನ್ನು ಕೂಡ ಅವರು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಜೊತೆಗೆ ಟೆಕ್ನಿಕಲ್ ಎವಿಡೆನ್ಸ್ ಮತ್ತು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನು ಇದೆಲ್ಲವನ್ನು ಕೂಡ ಆಧರಿಸಿ ಇದರಲ್ಲಿ ದರ್ಶನ್ ಅವರ ನೇರ ಪಾತ್ರ ಇದೆ. ಮತ್ತು ಘಟನೆಯಲ್ಲಿ ಏನು CCTV footages ಇರ್ಬೋದು ಮತ್ತು ಸ್ಥಳದ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಇದೆಲ್ಲವೂ ಕೂಡ ಸಾಕ್ಷಿಗಳಿರ್ಬೋದು. ಯಾಕಂದರೆ ಸಾಕ್ಷಿಯೇ ಇರಲಿಲ್ಲ, ಸಾಕ್ಷಿಗಳನ್ನ ಹುಟ್ಟಾಕಲಾಗಿದೆ ಅಂತೇಳಿ ದರ್ಶನ ಪರ ವಕೀಲರು ವಾದ ಮಂಡನೆಯನ್ನು ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ಇವತ್ತು ವಾದ ಮಂಡನೆ ಮಾಡ್ತಾ ಇಲ್ಲಿ ಯಾವುದೇ ಸಾಕ್ಷಿಯನ್ನು ಹುಟ್ಟು ಹಾಕಲಾಗಿಲ್ಲ, ಬದಲಾಗಿ ಸೃಷ್ಟಿ ಮಾಡಲಾಗಿಲ್ಲ, ಬದಲಾಗಿ ಪ್ರತ್ಯಕ್ಷ ಸಾಕ್ಷಿಗಳೇ ಅಲ್ಲಿದ್ರು ಅನ್ನೋದಕ್ಕೆ ಪೂರಕವಾಗಿ ಅಲ್ಲಿದ್ದಂಥ ಏನು ಸೆಕ್ಯೂರಿಟಿ ಗಾರ್ಡ್ ಏನಿದ್ದಾನೆ ಆ ಸೆಕ್ಯೂರಿಟಿ ಗಾರ್ಡನ್ನು ಅಲ್ಲಿನ ಶೆಡ್ನ ಓನರನ್ನೇ ಅವ್ರನ್ನ ಏನು ರೆಕ್ರೂಟ್ ಮಾಡಿರ್ತಾರೆ. ಇದಕ್ಕೆ ಪೂರಕವಾದಂಥ ಹೇಳಿಕೆಯನ್ನು, ಸಾಕ್ಷಿಗಳ ಹೇಳಿಕೆಯನ್ನು ಸಂಗ್ರಹಿಸಲಾಗಿದೆ. ಹೀಗಾಗಿ ಅಲ್ಲಿ ಪ್ರತ್ಯಕ್ಷ ದರ್ಶಿ ಅಲ್ಲಿದ್ದ, ಅಲ್ಲಿ ಕೆಲಸಕ್ಕೆ ಸೇರಿದ್ದ ಅನ್ನೋದಕ್ಕೂ ಕೂಡ ಸಾಕ್ಷ್ಯಾಧಾರಗಳನ್ನು ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಜೊತೆಗೆ ಆರೋಪ ಪಟ್ಟಿಯಲ್ಲಿ ಏನೇನು ಅಂಶಗಳಿದೆ, ಈ ಆರೋಪ ಪಟ್ಟಿಯಲ್ಲಿರುವಂಥ ಅಂಶಗಳು ದರ್ಶನ್ ಇದರಲ್ಲಿ ಪಾತ್ರ ವಹಿಸಿದ್ದಾರೆ, ದರ್ಶನ್ ಪಾತ್ರ ಇದರಲ್ಲಿದೆ ಕೊಲೆಯಲ್ಲಿ ಅನ್ನೋದಕ್ಕೆ ಪೂರಕವಾದ ಸಾಕ್ಷಿಗಳಿದೆ ಅನ್ನೋದನ್ನು ಹೇಳಿದ್ದಾರೆ. ಹೀಗಾಗಿ ಪ್ರತಿಯೊಂದು ಅಂಶಗಳಿಗೂ ಜೊತೆಗೆ ಏನು ದರ್ಶನ್ಗೆ ಏನು ಮೋಟಿವ್ ಏನಿದೆ ಅದನ್ನು ಕೂಡ ಇಲ್ಲಿ ಎಸ್ಟಾಬ್ಲಿಷ್ ಮಾಡೋದ್ರಲ್ಲಿ ಏನು ಸಫಲರಾಗಿದ್ದಾರೆ ಅಂತ ಹೇಳ್ಬೋದು ತಕ್ಕ ಮಟ್ಟಿಗೆ.
ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗೆ.